ಮಕ್ಕುಬೆ. ಹಾಯ್, ಗುಡ್ ಈವ್ನಿಂಗ್ ಮಾತಾಡಲ್ಲ. karavali kitchen vlog YouTube channel ಮಾತೆರ್ಲ ಸ್ವಾಗತ. ಬಯ್ಯಾತನ ಜಂತೆ ಬ್ಲಾಗ್ ಸ್ಟಾರ್ಟ್ ಮಾಡ್ತೊಂದಿಲ್ಲ. ಕಾಂಡೆಡ್ ಇಂಚ ವ್ಲಾಗ್ ಮಲ್ಪರ ಆಯ್ಜೆಂಕ್ ದಾಯೆ ಬಾಲೆ ಹುಷಾರಿಜ್ಜಿ, ಅಂಚಾದ್ ವ್ಲಾಗ್ ಸ್ಟಾರ್ಟ್ ಮಲ್ದಿಜ್ಜಿ. ಬಟ್ ಇತ್ತೆ ಕೋಡೆ ಮುರ ನೀರ್ದು ಏತೋ ಬೆಟರ್, ಫುಲ್ಲು ಹುಷಾರಾತೆ. ಕೋಡೆ ರಡ್ಡ್ ದಿನ ಜೋರು ಬೇನೆ ಬುಲಿಪು ಪೂರ ಇತ್ತುಂಡು. ಆಂಡ ಇನಿ ಆತಿಜ್ಜಿ, ಇನಿಜ್ಜಿ. ಕೋಡೆ ರಾತ್ರೆ ಅತ್ತು ಕೋಡೆ ಫುಲ್ಲು ದಿನ ಕೋಡೆ ಮುರಣಿ ಒಣಸಿ ಮಲ್ದಿಜಿ. ಇನಿ ಮಧ್ಯಾಹ್ನ ಒಂಜಿ ಖುಷಿದ ವಿಚಾರ, ಒಂಜಿ ಇನಿ ಮಧ್ಯಾಹ್ನ ಬಂಜಾರ ಉಂಡೆ, ಅವೇ ಖುಷಿ ಎಂಕ್. ಅಪ್ಪೆಲೆಗ್ ಜೋಕುಲು ಬಂಜಿಗ್ ತಿನಂದಿನನೇ ಪ್ರಾಬ್ಲಮ್. ಎಂಕ್ ಕೋಡೆ ಇನಿ ಎಂಕ್ ದಾಲ ಬೊಡ್ಚಿಂದಾತನ, ಎಂಕ್ ಆತ್ ಬೇಜಾರಾದ್ ಪೋತುಂಡು. ಬಾಲೆ ತಿನ್ನೊಂದು ಏಜಾಂಡ್. ಆಂಡ ಇನಿ ಇತ್ತೆ ಮಧ್ಯಾಹ್ನ ಎಂಕ್ ಮಸ್ತ್ ಖುಷಿ ಆಂಡ್. ಪಾಪ ಉಂಡೆ, ಅವೇ ಖುಷಿ ಆಂಡ್. ಇಜ್ಜಿಡ ಬೇನೆ ಬೇನೆ ಕಲ್ಕೊಂದಿತ್ತೆ. ಮಂಚ ಹುಷಾರಾಯೆ, ನಿಕ್ಲ ಮಾತ ಆಶೀರ್ವಾದಡ್ ಹುಷಾರಾಯೆ. ಕೋಡೆ ರಾತ್ರೆ ಜೋರು ಜ್ವರ ಬರತ್ತಿರತ್ತೆ. ಇನಿ ಕಾಂಡಲಕ್ಕ ದೈನಂಟನಗ ಪಿರೊಂಜಿ ಸುರು ಆಂಡ್. ಮೋಷನ್ಲ ಕಕ್ಕುಲ್ನ, ಮೋಷನ್ಲ ಕಕ್ಕುಲ್ನ ಉಂದು ಸುರು ಆಂಡ್. ಪಿರ ಜೋರು ಮಂಡೆ ಚಾಂಡ್ ಎಂಕ್ಲೆಗ್, ಅಯ್ಯೋ ಒಂಜಿ ಪೋದು ಪಿರೊಂಜಿ ಸುರು ಆಂಡತ ಪಂದ್. ಆಂಡ ಒಂಜೇ ಮರ್ದಡ್ ಅಪಗನೆ ಪೋಯೆರ್ ಮರ್ದಿಗೆ. ಒಂಜೇ ಮರ್ದಡ್ ಫುಲ್ ಉಂತುದುಂಡು. ಅಂಚಾದ್ ಇತ್ತೆ ಅವುದಾಲ ಪ್ರಾಬ್ಲಮ್ ಇಜ್ಜಿ. ಅಂಚ ಇತ್ತೆ ಕೆಪಟಲ್ ಒಂತೆ ಕಮ್ಮಿ ಆಂಡ್ ಪನ್ಪೆ ಆಯ್ನೆ, ಜ್ವರಲ ಕಮ್ಮಿ ಆತುಂಡು. ಅಂಚ ಓಕೆ ಪೊಯ್ಯಿ ಆಯ್ತು. ದಾದ ದಾದ ಮಲ್ತೊಂದುಲ್ಲೆ ತೂಕ. ಇತ್ತೆ ಲಕ್ಕಿನ ಹತ್ರ ಚಾಲ ದೀತಿಜಾನೆ. ಗಹನ ದಾದ ಅನ್ಪುನ್ ಮಗ? ವಾವ್, ಸೂಪರ್ ಯಾ, ವಾವ್, ಸೂಪರ್. ಇರ ಬೇನೆ ಕಮ್ಮಿ ಆಣೆ ಮಗ? ಕಮ್ಮಿ ಆಂಡೆ. ಎಲ್ಲ ಶಾಲೆ ಪೋಲೆವೇ ಅಪ್ಪೋ? ಎಲ್ಲ ಶಾಲೆ ಪೋಪರೆ. ಇರ ಬೇನೆ ಕಮ್ಮಿ ಆಂಡತಿ? ಕಮ್ಮಿ ಆಚೆ. ಜ್ವರ ಪೂರ ಕಮ್ಮಿ ಆಂಡ. ಒಂಚೂರು ನೇಟಂತ ಕೆಂಪಾತಂದಲೆ ಕಿಬಿತೈಟೆ, ಕಿಬಿತೈಟಂತ ಕೆಂಪಾತನಾತೆ. ಅಪ್ಪೋ, ಎಲ್ಲ ಶಾಲೆ ಬೋಲೆ ಏನಿರ ಚಾದಿ ಪೆತ್ತೆ? ವಾವ್, ಸೂಪರ್ ಯಾ, ಸೂಪರ್. ಅಪ್ಪೋ, ಯಾನಿರೆ ಚಾದಿಯೋಡ ಹಾರ್ಲಿಕ್ಸ್ ಆವೈತೆ? ಚಾ ಬುರ್ಚಿ, ಹಾರ್ಲಿಕ್ಸ್ ದಿಯೋಡ? ಚಾ. ಓಕೆ, ಚಾ ದೀಪವೇ. ಅಂಚನೆ ಬೆಂದುರು ಸೂಪ್ ಆಡ್ದು ಬೈದೇನೆ ತುಕ್ಕ ಏನಾಂಡಂದ. ಪೊತ್ತೊಂದುಂಡು ಚೂರು ತುಡ್ಕ.
ತಿಪ್ಪಿ ಪಾಡ್ನೇರ್ದಾತ್ರ ಲಾಯ್ಕ್ ಪುತ್ತುಂಡು. ಚಾದೀಕ. ಶೋಕಣ್ ಮಗ ಶೋಕಣ್ಣವೇ ಮಲ್ಪ್ಲೆ ಚಿತ್ರ. ನೇ ಕೋಡೆ ಬನ್ನಾಗ ಬಾಲೆ ತಿನ್ಪುಜಂದು ಫ್ರೂಟ್ಸ್ ಲ ಪತ್ತೊಂಬೈದೇರು. ದಾಲ ತಿಂತಿಜ ಬನ್ನೆಕ್ ಜ್ಯೂಸ್ ಅಣ್ಣ ಮಲ್ತ್ ಕೊರ್ಕ ಫ್ರೂಟ್ಸ್ ಪತ್ತ ಇದ್ದೇರು. ಇನಿ ಮಧ್ಯಾಹ್ನ ಯಾನ್ ಕಜಿಪುಗು ಪೀರೆ ಮಲ್ತಿತ್ತೆ. ಕೋಡೆಲ ಪೀರೆ ಉಪ್ಪುಗರಿ ಮಲ್ತಿತ್ತೆ. ಕೋಡೆ ಪೀರೆ ಜಾಸ್ತಿ ಕಂದಿತ್ತೇರು. ಅಂಚ ಒಂತೆ ಮೂರ್ದು ಫ್ರಿಜ್ ದೀದಿತ್ತೆ. ಮಧ್ಯಾಹ್ನಗ ಪೀರೆಲ ಬಟಣಿಲ ಮಲ್ತೆ. ಪೀರೆ ಪದೆಂಗಿ ಮಲ್ಪೊಡಿತ್ತು ಯಾನ್. ಪದೆಂಗಿಲ ಇತ್ತುಂಡು, ಪದೆಂಗಿ ಇತ್ತುಂಡು. ಬಟ್ ಎನ್ನ ಹಬ್ಬಿಗ್ ಗ್ಯಾಸ್ಟ್ರಿಕ್ ಆಪುಂಡ್ಗೆ, ಐಕ್ ಪೀರೆ ಬಟಣಿ ಪಾಡ್ಯ ಪೀರೆಗ್. ಅಂಚ ಅವೇ ಉಂಡು ಕಜಿಪು. ಮಧ್ಯಾಹ್ನ ಬನ್ನಾಗ ಹಬ್ಬಿ ಕೂಡ ಮೀನು ಮಾತ ಬತ್ತೀರು ಫ್ರೈ ಮಲ್ಪೊಡ್ಗೆ. ಯಾನ್ ಏಪಲ ಮೀನ್ ತೂಪೆ ದಾದ ಕಂದೇರು ನೀನು ಯಾನ್ ತೂತಿನಿ ಇಜ್ಜಿ ಬೊಕ್ಕರೆ ತೂಕಂದು. ಅಂಚ ತೂಕ ಈನ ಮೀನಂದು ಪಂತಿಲಕನೆ ಯಾನ್ ಏಪಲ ಮೀನು ಬುಡ್ಪಾವೆ ಏನಂದು. ಇನಿ ಯಾನ್ ತೂತಿನಿ ಇಜ್ಜಿ ಮೀನು ಏನಂದು. ಓ ಇದು ಮೀನಿಯಾ ಮಂತೆ ಕಂದೇರಿಯ ಮುರು ಮೀನು ಮಂತೆ ಕಂದೇರು. ಅಪ್ಪೋ ಮೀನು ತುಲ್ಲ ಮಗ. ಮುರು ಮೀನು ಮಲ್ತದೇ ಕಂದೇರು.
ಒಂದು ಬಾಯ.
ಬಾಯ್ ಅತ್ತಪ್ಪ.
ಬೊಕ?
ಓ ಬಾಯ್.
ಅಲ್ಲ ಮುಂದೆ.
ಹಾಂ, ಬಾಯ್ಕೊಂಡದ. ಚೋಲ್ದಿ ಇಜ್ಜೆರು ಮಾತ್ರ ಬೊಡ್ಚೋಡು ಫ್ರೈಕ್ ಚೋಲಿ ಬೋಡು ಬೊಡ್ಚಿ.
ಅಮ್ಮ.
ಓ ಬತ್ತೆ ಬತ್ತೆ ನೀ ಮುಚ್ಚಿದೀತು ಬರ್ಪೆ. ಅದೇ ಏನೇ ವಿಷಯ ಇನ್ನ ಇರೇನ ಒಯ್ ಪೊಡ್ಚಿ ಮಗ ದಾದಮೆ. ಓ ವಾವ್, ಬಟರ್ಫ್ಲೈ ಸೂಪರ್ ಯಾ ಗಹನ್ ಗಹನ್ ಸೂಪರ್ ಗಹನ್ ಬಟರ್ಫ್ಲೈ. ಓ.
ಒಂಜಿ ಉಂಡು ವಾಂಡಿ.
ಹಾಂ.
ಬೊಕೊಂಜಿ ರೆಡ್ ವಾಂಡಿ.
ಹ್ಞೂ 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 ಮಲ್ಪ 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 ಚಾಕಂತ ಬರ್ಪೆ ನಾವೇ ಚಾಕಂತ ಬರ್ಪೆ ಮಲ್ಪಲೆ ದಾ.
ನೆಕ್ಕು ಕಲರ್ ಪಾಡು.
ಅವು ಶಾರ್ಕ್ ಮೀನ್ ಅದ ಬ್ಲೂ ಅವು.
ಬ್ಲೂ ಬೊಕ್ಕ purple.
Purple is only blue.
ಉಂಡು.
ಹ್ಞೂ ಅವು ಪಾಡ. ಮುರು ಮೀನು ಕಂದೀರು. ಅಂಚೆ ಐಕ್ ಫ್ರೈ ಮಲ್ಪೊಡು. ಫ್ರೈಕ್ ಯಾನ್ ಏತೊಂದು ಗೊತ್ತುಜಿ. ಫ್ರೈಕ್ ಮುರೊಂಜಿ ಪೊಡಿ ಕಂದೇರು ಬೋಂದಕಲ ಮಸ್ತ್ ಲಾಯ್ಕುಂಡು. ಒಂಜೇ ಪೊಡಿ ಇಪ್ಪುಂಡು ಇತ್ತೆ ಅವಿನೇ ಮಲ್ಪೊಡು.
ಮುರ ಅರ್ಜೆಂಟ್ ಮಣಂಗಿತ್ತನೆ ಯಾನು ತುಲೆ ಮಣಂಗಿ ಫ್ರಿಜ್ ಇಡ್ದಿಯೆ ಆನಿ ಬಯ್ಯಡೆ ಯಾನ್ ಫ್ರೈ ಮಲ್ದೆ. ದಾಯೆ ಪಂಡ ಕಜಿಪು ಇಂಚಿನ ಇತ್ತು ನಾನಿ. ಹಾಂ, ಎಟ್ಟಿ ಎಟ್ಟಿ ಕಜಿಪು, ಎಟ್ಟಿ ಪುಳಿ ಮುಂಚಿ ಮಲ್ದಿತ್ತೆ. ಅಂಚ ಬಯ್ಯ ಪಂಡೇರ ಅಬ್ಬಿ ಫ್ರೈ ಮಲ್ಪೊಂದು. ಅಂಚಾದ್ ಬನ್ನಗನೆ ಬೋಂದ ಮಸಾಲೆ ಪತ್ತೊಂಬತ್ತಿತ್ತೆ, ರಡ್ಡ್ ಪತ್ತೊಂಬತ್ತು ಇತ್ತೀರ್. ಐಟ್ ಒಂಜಿ ದೀತೆ, ಒಂಜಿ ಒಂಜಿ ಮಲ್ದೆ, ಒಂಜಿ ದೀತೆ. ಅವು ಮಸಾಲ ಬಾರಿ ಲಾಯ್ಕೊಂಡು ಅವೇನೆ ಪಾಡೋಡು. ತುಕ ದಾದ ಆಪುಂಡು ಬಂದು ಫಸ್ಟ್ ಎಂಕುಲು ಚಾ ಪರ್ಪ. ಓಕೆ, ಚಾ ಪೂರ ರೆಡಿ ಆಂಡ್. ನನ ಚಾ ಪರ್ಕ. ತಿಂಡಿ ದಾಲ ಜನ ಅಂಗಡಿದಾನೆ ತಿಂಡಿ ತಿನ್ನಿ. ಸೇಮೆ ಇತ್ತುಂಡು. ಬಾಲೆಗ್ ಸೇಮೆ ಪಂಡ ಮಸ್ತ್ ಇಷ್ಟ. ಅಂಚಾದ್ ಸೇಮೆ ಕಂತಿದೀತೆರ್. ಅಂಚ ಅವೇ ಕೊರಿಯನ್ ಬಾಲೆಗ್. ಆಯೆ ಚಿತ್ರ ಮಲ್ಪುನೇಟೇ ಬಿಸಿ, ಪೇಂಟ್ ಮಲ್ಪುನೇಟ್. ಅಂಚ ಬೊಕ್ಕ ಯಾನ್ ಪಂಡೆ ಚಾ ಪರ್ಲ, ಚಾ ಚೌಲಿ ಆಪುಂಡು ಪಂದ್. ಅಂಚಾದ್ ಆಯೆ ಪರ್ಪುಜೆ ಚಾ, ಎಂಚಿನ ಮಲ್ತ್ ಕೊರ್ಂಡಲ ಪರ್ಪುಜೆ. ಪಂಡ ಆಯೆಗ್ ಹಾರ್ಲಿಕ್ಸ್ ಚಾಡ್ ಜೀನಿ ಆಡ್ ಒವ್ಲ ಪರ್ಪುಜೆ. ಒಂಜಿ ಆಸೆಗ್ ತಕ್ಕ ಒಂಜಿ ಸಿಪ್ಪು ಪರ್ಪಿನ ಆತೆ, ಪರ್ಪುಜೆ ಜಾಸ್ತಿ. ಅಂಚಾದ್ ಚಾ ಮಲ್ತುಂಡಲ ಯಾನೆ ಗುಚ್ಚೋಡು ಐನ್ ಕೊನೊದು. ಅಂಚ ಓಕೆ, ನನ ಚಾ ಪರ್ಪಿನಿ. ಚಾ ಪರ್ದೆ ಯಾನ್ ಯಾನ್ ಮುಲ್ಪ ಮುರು ಮೀನ್ ದೆಕ್ಕುದು ಫ್ರೆಶ್ ಮಲ್ತುದು ಇತ್ತೆ ಯಾನ್ ಐಕ್ ಕಟ್ ಪಾಡೊಂದುಲ್ಲೆ. ಯಾನ್ ಇನಿ ಐನ್ ಮೀನ್ ಮಲ್ಪುನ ಹತ್ರ ಬಾಕಿದ ಮೀನ್ ಪಂಡ ಟೋಟಲ್ ಆದ್ ಎನ್ಮ ಮೀನ್ ಉಂಡು. ಐಟ್ ಐನ್ ಮೀನ್ ಯಾನ್ ಮಲ್ತೊಂದುಲ್ಲೆ, ಮೂಜಿ ಮೀನ್ ಫ್ರಿಜ್ ದೀವೊಂದುಲ್ಲೆ. ಬಾಲೆಗ್ ಮೀನ್ದಡ ಕೇಂಡೇರ್, ಬಾಲೆಗ್ ಮೀನ್ ಕೊರೊಲಿಯ ಪಂದ್. ಆರ್ ಕೊರೊಲಿ ಅಂದ್ ಪಂಡೇರ್, ಬಟ್ ಎಂಕುಲೆ ಕೊರೊಂದಿಜ್ಜ. ಆಯ್ಗ್ ತೆತ್ತಿ ಕನ್ಪೆ ಪಂತೆರ್ ಹಸ್ಬೆಂಡ್. ಅಂಚಾದ್ ಐತ ವೈಟ್ ಕೊರ್ಪಿನಿ, ಬಾಯ್ಲ್ಡ್ ಎಗ್ ಮಲ್ತುದು ಯೆಲ್ಲೋ ಕೊರ್ಪುಜಿ. ಅಂಚ ಇತ್ತೆ ಮುಲ್ಪ ಕಟ್ ಪಾಡೊಂದುಲ್ಲೆ. ಹಸ್ಬೆಂಡ್ ಪಂಡೇರ್ ಕಡೆತ್ ಪಾಡೊಡ್ಚಿ, ಅವು ಒಂಜಿ ಬೋಂದ ಪೊಡಿ ಕಂದದ ಐನೆ ಪಾಡ್ಲ ಅಂದ್. ಅರೆಗ್ಲ ಮಸ್ತ್ ಇಷ್ಟ ಆತುಂಡು. ಪಂಡ ಖಾರ ಇಜ್ಜಿ, ಟೇಸ್ಟ್ ಮಾತ್ರ ಮಸ್ತ್ ಲಾಯ್ಕ್ ಉಂಡು ಐತ. ಅಂಚಾದ್ ಯಾನ್ ನಿಕ್ಲೆ ಮುಲ್ಪ ಪ್ಯಾಕೆಟ್ ತೋಜ್ಪಾವೊಂದುಲ್ಲೆ. ಮಸ್ತ್ ಟೇಸ್ಟ್ ದ ಫಿಶ್ ಮಸಾಲ. ಅಂಚಾದ್ ಎಂಕಲ ಇಷ್ಟ ಆತುಂಡು ಮುರನಿ. ಅಬ್ಬೆ ಮುರನಿ ಪನೊಂದಿತ್ತೆರ್ ಉಂದುವೇ ಮಸಾಲ ಪಾಡೊಡು ಪಂದ್, ಅತ್ ಲಾಯ್ಕ್ ಉಂಡು. ಅಂಚ ಇತ್ತೆ ನೆಕ್ಕ್ ಒಂತೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಪಾಡ್ದ್, ತೆತ್ತಿ ಇಜ್ಜಾಂಡ ನನ ಕಂತಾವೊಡಿತ್ತುಂಡು. ಅಂಚಾದ್ ಯಾನ್ ಮುಲ್ಪ ನೀರು ಪಾಡ್ದ್ ಮಸಾಲೆನ ಮಿಕ್ಸ್ ಮಲ್ತೊಂದುಲ್ಲೆ. ಪುಳಿ ಉಪ್ಪು ಕೋಟಿಗ್ ಪೂರ ಐಟೆ ಉಂಡು. ಲಿಂಬೆ ಸನನೆಗ್ ಪಾಡ್ರೆಜ್ಜಿ, ಆತ್ ಟೇಸ್ಟ್ ಒಂಜಿ ಫಿಶ್ ಫ್ರೈ ಮಸಾಲ. ಮೀನುಗ್ ಮಸಾಲೆ ಪೂರ ಅಪ್ಲೈ ಮಲ್ತಾಯಿ ಬೊಕ್ಕ ಫ್ರಿಜ್ ದೀವೊಂದುಲ್ಲೆ. ಗಂಟೆ ಆತಂಡ 5:30. ಯಾನ್ ಕಂಡಿದ ಬಾಕಿಲ್ ಪೂರ ಪಾಡೊಂದುಲ್ಲೆ. ಉಮಿಲ್ ಬರ್ಪುಂಡು ಪೊರ್ತು ಕಂತುನಗ ಬಾಕಿಲ್ ಪಾಡ್ಜಿಂಡ ಉಮಿಲ್ ಉಲಾಯಿ ರಾಸಿ ಬರ್ಪುಂಡು. ಐಕೋಸ್ಕರ ಪಂಡ ಮುಲ್ಪ ಪಿರವುಡು ಗುಡ್ಡೆ ಪೂರ ಅಂಚಾದ್ ತಪ್ಪು ಪೂರ ಕುರಿದು ಪೂರ ಜಾಸ್ತಿ ಉಮಿಲ್ ಬರ್ಪುಂಡು. ಐಕೋಸ್ಕರ ಬೇಗನೆ ಕಂಡಿದ ಬಾಕಿಲ್ ಪಾಡೊಂದುಲ್ಲೆ.
ಅಮ್ಮ ಕೊಡೆ ಪಂದಿತ್ತೆರ್ ಬಾಲೆಗ್ ಕರ್ಬ ಪಾಡ್ದ್ ಐತ ನೀರು ಕೊರ್ಲ ಪಂದ್. ಅಂಚಾದ್ ಕರ್ಬ ನಾಡು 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 ನಾಡ್ದು ಸಾಕಾದ್ ಪೋಂಡು, ಕರ್ಬನೇ ಇಜ್ಜಿ. ಅಂಚ ಲಾಸ್ಟ್ ಒಂಜಿ ಎಲ್ಯ ಕರ್ಬದ ಪೀಸ್ ಇತ್ತುಂಡು. ಅಂಚ ಐನ್ ದಿಕ್ಕೆಲ್ ಪಾಡ್ದೆ ಕರ್ಬ ಕೊರೊಡು ಪಂದ್ ಬಾಲೆಗ್ ಕರ್ಬದ ನೀರು ಕೊರ್ದು ಕರ್ಬದ ನೀರುಡು ಮೀಪೊಡು ಪಂದ್ ಕರ್ಬ ಪಾಡ್ದೆ. ಕರ್ಬನ ಇತ್ತೆ ತೊಂದರ್ದಾರಟ್ ಪಾಡೊಂದುಲ್ಲೆ. ದಾಯೆ ಪಂಡ ಪ್ಲಾಸ್ಟಿಕ್ ಪಂಡ ಪುತ್ತುಂಡು, ಬೊಕ್ಕ ಎಡ್ಡೆ ನೀರು ಪಾಡೊಡತೆ ಐಕೋಸ್ಕರ. ಮುಲ್ಪ ಉಲಯಿರ್ದ ನೀರು ಕಂತದ ಪಾಡೊಂದುಲ್ಲೆ ಎಡ್ಡೆ ನೀರು ಚೊಂಬುಡು. ಬಗ್ಗಬೆ ಬಗ್ಗಬೆ.
ಅಮ್ಮ ಕೈ
ಎಂಚ ದಾಲ ಆಪುಜಿ ಬಗ್ಗಲ. ಕಾಲ್ ಪುಗೆ ಮಾತ್ರ ಪೋರೆ, ಪುಗೆ ಮಾತ್ರ. ಬಗ್ ಬಗ್.
ಅಮ್ಮ ಕೈ ಬಿಡ್ಲೆ.
ಹಾ, ಚೂರು ಬಗ್ಗ್. ಮೀನ್ಸ್ ಈ ಸೈಡ್ ಉಂಟು, ಈ ಸೈಡ್, ಈ ಸೈಡ್, ಈ ಸೈಡ್, ಈ ಸೈಡ್ ಉಂಟು.
ಕೈ ಬಿಡ್ಲೆ.
ಹಾ, ಈ ಸೈಡ್ ಉಂಟುಗೆ ಬಾಕಿಗೆ ಸಾಮ ಕೋಡಾಯ್ತು ಬಗ್ಗೆ ಇಂದಲ ಇಂಚ ಬಲ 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 ಎದುರು ಬಲ ಎದುರು ಬಲ ಬೇಡ ಬೇ ಪೋನಾಗ ಪತ್ತು ಇಡೆ ಬಲ ಇಕ್ಕರ. ಹ್ಮ್ ಬಗ್ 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 ಸಮ. ಹ್ಮ್ ಬಗ್ ಬಗ್ಗಲ್ಲ ಬಗ್ ಪುಗೆ ಬರೋದು ಉಂಟುಂಟು. ಇಂಚ ಬರ ಈ ಥರ ಈ ಥರಲ್ಲ ಓನೆ. ಹ್ಮ್
ದಾದಾ.
ಆಮೇಲೆ ನೀರು ಬರ್ತದ. ಯಾವ ನೀಕನಮ್ಮ ಯಾಲ್ನ ಫ್ರೆಶ್ ಅಪ್ ಆದ್ ಬಾಲೆಲ್ನ ಕರ್ಬ ನೀರಡ್ ಮೀಪಾದ್ ಇತ್ತೆ ದೀಪ ದೀಯೊಂದುಲ್ಲೆ. ದೀಪ ದೀದ್ ಬೊಕ್ಕ ಮೀನ್ ಒಂಜಿ ಫ್ರೈ ಮಲ್ಪರೆ ಬಾಕಿ ಉಂಡು. ಸೀರಿಯಲ್ ಪೂರ ತೂದು ಬೊಕ್ಕ ಯಾನ್ ಎನ್ಮ ಗಂಟೆ ಆನಗ ಮೀನ್ ಪೂರ ಫ್ರೈ ಮಲ್ಪುವೆ. ಮೀದ್ ಫ್ರೆಶ್ ಅಪ್ ಆದ್ ಪೂರ ಸೀರಿಯಲ್ ತೂಯನ್ 8 ಗಂಟೆ ಆಂಡ್. 8 ಗಂಟೆಡ್ ಬೊಕ್ಕ ಇತ್ತೆ ಕಜ್ಜಿ ಬೆಚ್ಚ ಮಲ್ತೊಂದುಲ್ಲೆ. ಬಾಲೆಗ್ ಬೆಚ್ಚ ಮಲ್ತುದು ಕೊರಿಯಾನ್. ಆಯ್ಕ್ ಮೀನ್ ಬೊರ್ಚಿ ಪಂಡೇರ್ ಹಸ್ಬೆಂಡ್. ಯಾನ್ ಕೇಂಡೆ ಬಾಲೆಗ್ ಕೊರೊಡಾಂದ್, ಬೊರ್ಚಿ ಪಂಡೇರ್. ಅಂಚ ಮೂಜಿ ಮೀನ್ ಉಂಡತೆ ಎಲ್ಲ ಮೀನಿ ಮಲ್ತ್ ಕೊರ್ಕಂದ್. ಇನಿ ಬೊರ್ಚಿ ಪಂಡ ಇತ್ತೆ ಗುಣ ಆಪುನ ಹತ್ರ ಅಂಚಾದ್ ಬೊರ್ಚಿ ಪಂಡೇರ್ ಕೊರ್ಪಿನ. ಅಂಚ ಐಕ್ ಒಂಜಿ ತೆತ್ತಿ ಬೇಪಾದ್ ಕೊರಿಯೆ. ಬೊಕ್ಕ ತೆತ್ತಿಲಂದುಲ ಇತ್ತೆ ಮೀನ್ ಫ್ರೈ ಮಲ್ಪೊಡು. ಹಾಯ್ ಅಬ್ಬಿ. ಫ್ರೈ ಮೀನ್ ಫ್ರೈ ಮಲ್ಪುಗ.
ಎಂಕ್ಲವ್ಲು ಅಪರೂಪಗ್ ಮುರು ಮೀನ್ ಬೈದಿನಿ ಅಂಚಾದ್ ಫ್ರೈ ಮಲ್ಪರೆ ಖುಷಿ ಆವೊಂದುಂಡು. ಆಂಡ ಬಾಲೆ ತಿನ್ಪುಜತ ಪಂದ್ ಬೇಜಾರಾತೆ. ಓಕೆ, ಫ್ರೈ ಮಲ್ಪುಗ ಮೀನು. ಚೋಲಿ ದೇಜಿ ಅಂಚ ಎಂಕೊಂಥರ ಆಪುಂಡು. ಯಾನ್ ಪಂಡ ಏಪಲ ಚೋಲಿ ದೆಪ್ಪುವೆ ಮೀನು ಮುರು ಮೀನ್ದ ಯಾನ್ ಮಲ್ಪುನಾಂಡ. ಬಟ್ ಇತ್ತೆ ಚೋಲಿ ದೇಜಿ ತೂವೊಡು ಎಂಚ ಅಂದ್. ಫಸ್ಟ್ ಟೈಮ್ ಯಾನ್ ಚೋಲಿ ದೆಪ್ಪಂದೆ ಈ ಮುರು ಮೀನ್ ಫ್ರೈ ಮಲ್ಪುನು. ಹೋಟೆಲ್ಡ್ ಪೂರ ಚೋಲಿ ದೆಪ್ಪುಜೆರ್, ದಾಯೆ ಪಂಡ ಮೀನ್ ಒಂತೆ ಸೈಜ್ ಕಮ್ಮಿ ಆಪುಂಡು ಪಂದ್. ಬಟ್ ನಮ್ಮ ಇಲ್ಲಲ್ ಮಲ್ಪುನಗ ಚೋಲಿ ದೆಪ್ಪೊಡಾಪುಂಡು, ನಮಕ್ ಒಂತೆ ಉರು ಆಪುಂಡು. ಐಕೋಸ್ಕರ ಎಂಕ್ ನಿಜವಾದ್ ಚೋಲಿ ದೆತ್ತಿಜಿಂಡ ಒಂತೆ ಉರು ಆಪುಂಡು ತಿನಿಯರೆ. ಮಸಾಲ ಅಂತೂ ಸಾಲಿಡ್ ಉಂಡು. ನಿಕುಲ ಬೋಂದ ಮಸಾಲ ಕನ್ಪಲೆ ಮಸ್ತ್ ಲಾಯ್ಕ್ ಉಂಡು. ಓಕೆ, ಮೀನ್ ಪೂರ ಫ್ರೈ ಆಂಡ್. ಬಾಲೆಗ್ ಜ್ಯೂಸ್ ಬೋಡು ಬಂಡೆ ಅಂಚಾದ್ ಹಸ್ಬೆಂಡ್ ಮಲ್ತುದು ಫ್ರಿಜ್ ದೀತೆರ್. ಒಣಸಾಯಿ ಬೊಕ್ಕ ಪರಡ್ ಬಂದು ಚಿತ್ತು ಬುಲಿತ ಜ್ಯೂಸ್ ಮಲ್ತಿತ್ತೆರ್. ಅಂಚ ಮೀನ್ ರೆಡಿ ಆಂಡ್ ನನ ಒಣಸ್ ಮಲ್ಪುನು. ಇನಿತ ಈ ಎಲ್ಯ ವ್ಲಾಗ್ ಇಷ್ಟ ಆಂಡ ಒಂಜಿ ಲೈಕ್ ಕೊರ್ಲೆ, ಶೇರ್ ಮಲ್ಪುಲೆ, ಸಬ್ಸ್ಕ್ರೈಬ್ ಮಲ್ಪುಲೆ. ಏರ್ ಪೂರ ಗಹನ್ ಪೂ ಹುಷಾರಾಡ್ ಪಂದ್ ಕೇಂದರ ಮಾತ್ರೆಗ್ಲ thank you so much. ನಿಕ್ಲ ಪ್ರೀತಿ ಇಂಚೆನೆ ಇಪ್ಪಡ್ ಪಂದ್ ಇಂಥ ವ್ಲಾಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.